Hi friends, welcome to Kannada moral stories. ಹಳ್ಳಿಯಲ್ಲಿ ವಯಸ್ಸಾದ ಶಿವಾನಂದ ಮತ್ತು ಪಾರ್ವತಿ ವಾಸಿಸುತ್ತಿದ್ದರು. ಅವರಿಗೆ ಅಪರೂಪಕ್ಕೆ ಜನಿಸಿದ ಒಬ್ಬ ಮಗನಿದ್ದ. ಮಗನನ್ನು ಚೆನ್ನಾಗಿ ಓದಿಸಿದರೆ ಅವನು ಪ್ರಯೋಜಕನಾಗುತ್ತಾನೆ ಎಂದು ಆ ತಂದೆ ತಾಯಿ ಭಾವಿಸಿ ತಮ್ಮ ಬಳಿ ಇದ್ದ ಆಸ್ತಿ ಪಾಸ್ತಿ ಎಲ್ಲವನ್ನು ಮಾರಿ ಮಗನನ್ನು ಚೆನ್ನಾಗಿ ಓದಿಸುತ್ತಾರೆ. ತಂದೆ ತಾಯಿಯ ಆಸೆಯ ಪ್ರಕಾರ ಮಗ ಚೆನ್ನಾಗಿ ಓದಿ ಒಳ್ಳೆಯ ಉದ್ಯೋಗವನ್ನು ಕೂಡ ಸಂಪಾದಿಸಿಕೊಳ್ಳುತ್ತಾನೆ. ಉದ್ಯೋಗ ಸಿಕ್ಕ ನಂತರ ಅಲ್ಲೇ ನಗರದಲ್ಲಿ ಒಬ್ಬ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗುತ್ತಾನೆ. ಮದುವೆಯಾದ ನಂತರ ತನ್ನ ಹೆಂಡತಿಯ ಜೊತೆ ನಗರದಲ್ಲಿಯೇ ವಾಸಿಸಲು ಶುರು ಮಾಡ್ತಾನೆ ನರೇಶ್. ನಗರದಲ್ಲಿ ಸೆಟ್ಲಾದ ನಂತರ ಅವನು ತನ್ನ ತಂದೆ ತಾಯಿಯನ್ನು ಪೂರ್ತಿಯಾಗಿ ಮರೆತು ಬಿಟ್ಟ. ಅವರು ಹೇಗಿದ್ದಾರೆ ಎಂದು ಕೂಡ ನೆನೆಸಿಕೊಳ್ತಾ ಇರಲಿಲ್ಲ. ಒಂದು ದಿನ ನರೇಶ್ ಗಾಬರಿಯಾಗಿ ಮನೆಗೆ ಬಂದು ತನ್ನ ಹೆಂಡತಿ ಸಾರಿಕಾಗೆ ಹೇಳ್ತಾನೆ, ಈ ದಿನ ನಾನು ರೈಲ್ವೆ ಸ್ಟೇಷನ್ ಬಳಿ ನನ್ನ ತಂದೆ ತಾಯಿಯನ್ನು ನೋಡಿದೆ ಎಂದು. Thank god, ಹೇಗೋ ಅವರಿಗೆ ಕಾಣಿಸದ ಹಾಗೆ ನಾನು ಮನೆಗೆ ವಾಪಸ್ ಬಂದು ಬಿಟ್ಟೆ ಎಂದು ಹೇಳಿದ. ಸಾರಿಕಾ ಆಶ್ಚರ್ಯದಿಂದ, ಏನು, ನಿಮ್ಮ ತಂದೆ ತಾಯಿಯನ್ನು ನೋಡಿದ್ರಾ? ಅವರು ಅಷ್ಟು ಆಸೆಯಿಂದ ಸಿಟಿಗೆ ಬಂದಾಗ ಅವರನ್ನು ಹಾಗೆಯೇ ಬೀದಿಗಳಲ್ಲಿ ಸುತ್ತಲೂ ಬಿಡಿ, ಅವರನ್ನು ಯಾವುದೇ ಕಾರಣಕ್ಕೂ ಮನೆಗೆ ಕರೆದುಕೊಂಡು ಬರಬೇಡಿ, ನಮ್ಮ ಅಡ್ರೆಸ್ ಅನ್ನು ಕೂಡ ಅವರಿಗೆ ತಿಳಿಸಬೇಡಿ ಅಂತ ಹೇಳಿದ್ಲು. ಒಂದು ವೇಳೆ ಅವರು ನಮ್ಮ ಮನೆಯ ಅಡ್ರೆಸ್ ಅನ್ನು ಹುಡುಕಿಕೊಂಡು ಬಂದುಬಿಟ್ರೆ ಆಗ ನಾವೇನು ಮಾಡಬೇಕು ಅಂತ ಕೇಳ್ತಾನೆ ನರೇಶ್. ಆಗ ಸಾರಿಕಾ ಹೇಳಿದ್ಲು, ಏನ್ರಿ ಆ ರೀತಿ ಹೇಳ್ತೀರಾ? ಇದು ಎಷ್ಟು ದೊಡ್ಡ ಸಿಟಿ, ಅಡ್ರೆಸ್ ಇದ್ದರೇನೆ ಬರಲು ಸಾಧ್ಯವಾಗೋದಿಲ್ಲ. ಹಾಗಿರ್ಬೇಕಾದ್ರೆ ಅಡ್ರೆಸ್ ಇಲ್ಲದೆ ನಮ್ಮನ್ನು ಹುಡುಕಿಕೊಂಡು ಬರಲು ಹೇಗೆ ಸಾಧ್ಯ ಹೇಳಿ? ಇಷ್ಟೊಂದು ಜನರ ಮಧ್ಯೆ ಅವರಿಂದ ನಮ್ಮ ಮನೆಯನ್ನು ಕಂಡು ಹಿಡಿಯುವುದು ಅಸಾಧ್ಯ. ನಾವು ಹಳೆಯ ಮನೆಯನ್ನು ಬಿಟ್ಟು ಈಗ ಹೊಸ ಮನೆಯಲ್ಲಿ ಬೇರೆ ಇದ್ದೀವಿ. ನಿಮ್ಮ ತಂದೆ ತಾಯಿಯರಿಗೆ ನಮ್ಮ ಈ ಮನೆಯ ಅಡ್ರೆಸ್ ಗೊತ್ತಾಗೋದಿಲ್ಲ ಬಿಡಿ. ಆಗ ನರೇಶ್ ಹೇಳ್ದ, ನಿನಗೆ ಬುದ್ಧಿ ಇಲ್ಲ ಸಾರಿಕಾ, ನಮ್ಮ ಮನೆಯ ಅಡ್ರೆಸ್ ನನ್ನ ತಂದೆ ತಾಯಿಗೆ ಗೊತ್ತಿಲ್ಲ, ಆದರೆ ನನ್ನ ಆಫೀಸ್ನ ಅಡ್ರೆಸ್ ಅವರಿಗೆ ಚೆನ್ನಾಗಿ ಗೊತ್ತು. ಅವರು ನೇರವಾಗಿ ಆಫೀಸ್ಗೆ ಹೋಗಿ ನಮ್ಮ ಮನೆಯ ಅಡ್ರೆಸ್ ತಿಳಿದುಕೊಂಡು ಇಲ್ಲಿಗೆ ಬಂದ್ರೆ. ಆಗ ಸಾರಿಕಾ ಹೇಳ್ತಾಳೆ, ಅನುಮತಿ ಇಲ್ಲದೆ ಆಫೀಸ್ನವರು ಅಡ್ರೆಸ್ ಅನ್ನು ಕೊಡುವುದಿಲ್ಲ ಬಿಡಿ. ನಿನ್ ತಲೆ, ಅವರು ನನ್ನ ತಂದೆ ತಾಯಿ ಎಂದು ಆಫೀಸ್ನವರಿಗೆ ತಿಳಿಸಿದ್ರೆ ಅವರು ಖಂಡಿತವಾಗಿಯೂ ನಮ್ಮ ಮನೆಯ ಅಡ್ರೆಸ್ ಅನ್ನು ಕೊಟ್ಟೇ ಕೊಡ್ತಾರೆ. ನನಗೆ ಸ್ವಲ್ಪ ಕೂಡ ಅರ್ಥವಾಗ್ತಿಲ್ಲ, ಇವರು ವಯಸ್ಸಾದ ಕಾಲದಲ್ಲಿ ಸುಮ್ಮನೆ ಮನೆಯಲ್ಲಿ ಕೂರ್ದೆ ಯಾಕೆ ನನ್ನ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದ್ದಾರೆ? ನಮ್ಮನ್ನು ನೆಮ್ಮದಿಯಾಗಿ ಜೀವಿಸಲು ಯಾಕೆ ಬಿಡ್ತಾ ಇಲ್ಲ? ಇವರು ನನ್ನ ಜೀವವನ್ನು ತೆಗೆಯುವ ತನಕ ಇವರಿಗೆ ನೆಮ್ಮದಿ ಇಲ್ಲ ಎಂದು ಹೇಳ್ತಾ ಇರಬೇಕಾದ್ರೇನೆ ಅಷ್ಟರಲ್ಲೇ ಯಾರೋ ಬೆಲ್ ಮಾಡಿದ್ರು. ಶಬ್ದ ಕೇಳಿ ಸಾರಿಕಾ ಮತ್ತು ನರೇಶ್ ಇಬ್ರು ಗಾಬರಿಯಾಗಿ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೊಳ್ತಿದ್ರು. ಅಯ್ಯೋ ದೇವ್ರೆ, ಇವರೇನಾದ್ರೂ ಅಡ್ರೆಸ್ ತಿಳಿದುಕೊಂಡು ಬಂದ್ಬಿಟ್ರಾ ಅಂತ ಗಾಬರಿ ಪಟ್ಕೊಳ್ತಾರೆ. ಗಾಬರಿಯಿಂದಲೇ ಬಾಗಿಲನ್ನು ತೆಗೆದು ನೋಡ್ತಾರೆ. ಬಾಗಿಲ ಬಳಿ ತಂದೆ ತಾಯಿ ನಿಂತಿರುವುದನ್ನು ನೋಡಿ ಗಂಡ ಹೆಂಡತಿ ಇಬ್ಬರಿಗೂ ಆಶ್ಚರ್ಯವಾಯಿತು. ಅಷ್ಟರಲ್ಲೇ ಆ ತಂದೆ ಕೇಳ್ತಾರೆ, ಮಗ, ನೀನು ನಮ್ಮನ್ನು ರೈಲ್ವೆ ಸ್ಟೇಷನ್ ಬಳಿ ನೋಡ್ಲಿಲ್ವಾ? ಆಗ ನರೇಶ್, ಇಲ್ಲ ಅಪ್ಪ, ನಾನು ನಿಮ್ಮನ್ನು ನೋಡ್ಲಿಲ್ಲ ಎಂದು ಸುಳ್ಳು ಹೇಳಿದ.
ಮಗ ತಂದೆ ತಾಯಿಯನ್ನು ನೋಡಿದ ಎಂದು ಅವರಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಆದರೂ ಆ ತಂದೆ ತಾಯಿ ಏನೂ ಮಾತಾಡಲಿಲ್ಲ. ಆಗ ತಂದೆ ಹೇಳ್ತಾರೆ, ನಾವು ನಿಮ್ಮ ಮನೆಯ ಅಡ್ರೆಸ್ ಅನ್ನು ತಿಳಿದುಕೊಂಡು ಮನೆಗೆ ಬರುವಷ್ಟರಲ್ಲಿ ತುಂಬಾ ಕಷ್ಟಪಡಬೇಕಾಗಿ ಬಂತು. ನಮ್ಮ ಕಷ್ಟ ನೋಡಿ ಆಫೀಸ್ನವರೇ ನಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದರು. ಅಷ್ಟರಲ್ಲೇ ನರೇಶ್ ಹೇಳಿದ, ಹೋಗ್ಲಿ ಬಿಡಿ, ಇಷ್ಟಕ್ಕೂ ನೀವು ಇಲ್ಲಿ ಏತಕ್ಕಾಗಿ ಬಂದ್ರಿ? ನನಗೆ ಬರುವ ಸಂಬಳದಲ್ಲಿ ನಾನು ಮತ್ತು ನನ್ನ ಹೆಂಡತಿ ಜೀವಿಸುವುದೇ ತುಂಬಾ ಕಷ್ಟವಾಗಿದೆ. ನಮ್ಮ ಕಷ್ಟ ನಿಮಗೆ ಸ್ವಲ್ಪ ಕೂಡ ಅರ್ಥ ಆಗೋದಿಲ್ವಾ? ಇಷ್ಟಕ್ಕೂ ನೀವಿಬ್ರು ಇಲ್ಲಿ ಏತಕ್ಕಾಗಿ ಬಂದಿದ್ದೀರಾ? ನಿಮ್ಮಿಬ್ಬರಿಗೂ ಸ್ವಲ್ಪ ಕೂಡ ಮರ್ಯಾದೆ ಅನ್ನೋದೇ ಇಲ್ಲ. ಹೋದ ಸಾರಿ ನೀವು ನಮ್ಮ ಮನೆಗೆ ಬಂದಾಗ ಇನ್ನೊಮ್ಮೆ ಬರಬೇಡಿ ಎಂದು ನಾನು ನೀಟಾಗಿ ಹೇಳಿದ್ದೆ. ಆದರೂ ಕೂಡ ನೀವು ಪದೇ ಪದೇ ಇಲ್ಲಿಗೆ ಬರ್ತಾ ಇದ್ದೀರಾ. ಆ ಹಳ್ಳಿಯಲ್ಲಿ ಏನು ಅಲ್ಪ ಸ್ವಲ್ಪ ವ್ಯವಸಾಯ ಮಾಡಿಕೊಂಡು ಅಲ್ಲೇ ಇರದೆ ಇಲ್ಲಿ ಏತಕ್ಕಾಗಿ ಬರ್ತಾ ಇರ್ತೀರಾ? ನಿಮಗೆ ನಮ್ಮ ಮನೆಯ ಅಡ್ರೆಸ್ ಗೊತ್ತಾಗಬಾರ್ದು ಅಂತಾನೆ ನಾವು ಹೊಸ ಮನೆಗೆ ಬಂದಿರೋದು. ಇಲ್ಲಿ ಕೂಡ ನಮ್ಮನ್ನು ನೆಮ್ಮದಿಯಾಗಿರ್ಲು ಬಿಡದೆ ನೀವು ಇಲ್ಲಿ ಕೂಡ ಬರ್ತಾ ಇದ್ದೀರಾ. ಅಷ್ಟರಲ್ಲೇ ಸಾರಿಕಾ ಮುಂದೆ ಬಂದು ಈ ರೀತಿ ಹೇಳ್ತಾಳೆ, ಮಾವ, ನಿಮಗೆ ನಿಜವಾಗಿಯೂ ಗೌರವ ಮರ್ಯಾದೆ ಎನ್ನುವುದೇ ಇಲ್ಲವಾ? ನಿಮ್ಮ ಮಗ ಅಷ್ಟೊಂದು ಮಾತುಗಳನ್ನು ಅಳ್ತಾ ಇದ್ರು ನಾಚಿಕೆ ಇಲ್ಲದೆ ಇಲ್ಲೇ ನಿಂತಿದ್ದೀರಾ? ಮಗ ಮತ್ತು ಸೊಸೆಯನ್ನು ತಡೆದು ನಿಲ್ಲಿಸಿ ಆ ತಾಯಿ ಕೋಪವಾಗಿ ಹೇಳಿದ್ರು, ಸಾಕು ಮಾಡಿ, ನಿಮ್ಮಿಬ್ಬರು ತುಂಬಾ ಹೆಚ್ಚಾಗಿ ಮಾತನಾಡ್ತಾ ಇದ್ದೀರಾ. ನಾವು ಕೂಡ ನಿಮ್ಮ ಮಾತುಗಳನ್ನು ತುಂಬಾ ಕೇಳಿಸಿಕೊಂಡಿದ್ದೇವೆ. ನಾವೇನು ಮಾನ ಮರ್ಯಾದೆ ಬಿಟ್ಟು ನಿಮ್ಮ ಬಳಿ ಇರಬೇಕು ಅಂತ ಬಂದಿರಲಿಲ್ಲ. ನಾವು ಆಗಾಗ ನಗರಕ್ಕೆ ಬಂದು ಹೋಗ್ತಾ ಇರ್ತೇವೆ. ಇಲ್ಲಿ ನಮಗೆ ಸ್ವಲ್ಪ ಕೆಲಸ ಇದೆ. ಈಗ ಇಲ್ಲೇ ಹತ್ತಿರದಲ್ಲಿ ನಾವು ಒಂದು ಮನೆಯನ್ನು ಕೂಡ ಕೊಂಡ್ಕೊಂಡಿದ್ದೇವೆ. ಈ ದಿನವೇ ಹೊಸ ಮನೆಯ ಬೀಗ ನಮ್ಮ ಕೈಗೆ ಬಂತು. ಹೊಸ ಮನೆಯಲ್ಲಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕಾಗಿಯೇ ನಿಮ್ಮನ್ನು ಕೂಡ ಕರೆಯೋಣ ಅಂತ ಇಲ್ಲಿಗೆ ಬಂದಿದ್ದು. ಮಗ, ನೀನು ನಮಗೆ ಹೇಳಿದ್ದೆ ಅಲ್ವಾ, ಇಷ್ಟು ದೊಡ್ಡ ಸಿಟಿಯಲ್ಲಿ ನಿಮ್ಮಿಂದ ಇರಲು ಸಾಧ್ಯವಿಲ್ಲ ಎಂದು, ಸಣ್ಣದಾದ ಗುಡಿಸಲು ಕೂಡ ನಿಮ್ಮಿಂದ ಕೊಂಡುಕೊಳ್ಳಲು ಸಾಧ್ಯವಿಲ್ಲ ಅಂತ, ನಿಮ್ಮಂತಹ ಹಳ್ಳಿಯವರಿಗೆ ಇಲ್ಲಿ ಬಂದು ವಾಸಿಸಲು ಯೋಗ್ಯತೆ ಇಲ್ಲ ಅಂತ ಹೇಳಿದ್ದೆ ತಾನೆ. ಅದಕ್ಕೇನೆ ಇಲ್ಲಿ ಅಂಥದ್ದೇನಿದೆ ತಿಳಿದುಕೊಳ್ಳಬೇಕು ಅಂತಾನೆ ಇಲ್ಲಿ ಬಂದು ಒಂದು ಮನೆ ಕೊಂಡ್ಕೊಂಡಿದ್ದೀವಿ. ನಾಳೆ ನಮ್ಮ ಮನೆಯ ಗೃಹ ಪ್ರವೇಶ, ನೀನು ಮತ್ತು ನಿನ್ನ ಹೆಂಡತಿ ಖಂಡಿತವಾಗಿಯೂ ಬನ್ನಿ ಅಂತ ಮಗ ಮತ್ತು ಸೊಸೆಯನ್ನು ಆಹ್ವಾನಿಸಿದರು. ನರೇಶ್ ಆಶ್ಚರ್ಯದಿಂದ ಕೇಳಿದ, ಅಮ್ಮ, ನೀವು ಹೇಳುತ್ತಿರುವುದು ಸತ್ಯನಾ? ನೀವು ಇಲ್ಲಿ ಹೊಸ ಮನೆಯನ್ನು ಕೊಂಡುಕೊಂಡಿದ್ದೀರಾ? ಇಲ್ಲಿ ಒಂದು ಮನೆಯನ್ನು ಕೊಂಡುಕೊಳ್ಳುವುದೆಂದರೆ ಅದು ಅಷ್ಟೊಂದು ಸುಲಭವಾದ ಮಾತೇನಲ್ಲ. ಇದು ಹಳ್ಳಿಯಲ್ಲ. ಇಲ್ಲಿ ಮನೆಯನ್ನು ಕೊಂಡುಕೋಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕಾಗುತ್ತೆ. ನನಗೆ ಚೆನ್ನಾಗಿ ಗೊತ್ತು ನಿಮ್ಮ ಬಳಿ ಎಷ್ಟು ದುಡ್ಡಿದೆ ಅಂತ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನೀವು ಸತ್ಯವನ್ನು ಹೇಳಲು ನಾಚಿಕೆ ಪಡ್ತಾ ಇದ್ದೀರಾ. ಸತ್ಯ ಹೇಳಿ, ನೀವು ಇಲ್ಲಿಗೆ ಏತಕ್ಕಾಗಿ ಬಂದಿದ್ದೀರಾ? ನಾವು ನಿಮ್ಮನ್ನು ಮನೆಯೊಳಗೆ ಸೇರಿಸಲಿಲ್ಲ ಎಂದು ಇಷ್ಟೊಂದು ನಾಟಕ ಆಡುವ ಅವಶ್ಯಕತೆ ಇಲ್ಲ. ಮಗ, ನಿನಗೆ ಹೇಗೆ ಬೇಕೋ ಆ ರೀತಿ ನೀನು ಅರ್ಥ ಮಾಡಿಕೋ. ನೀನು ಏನು ಅಂದುಕೊಂಡ್ರು ನಮಗೆ ಏನೂ ತೊಂದರೆ ಇಲ್ಲ. ಒಂದು ವೇಳೆ ನೀವಿಬ್ರು ಗೃಹ ಪ್ರವೇಶಕ್ಕೆ ಬರಬೇಕು ಅಂದ್ಕೊಂಡ್ರೆ ಅಡ್ರೆಸ್ ಈ ಕಾರ್ಡ್ನಲ್ಲಿ ಬರೆದಿದೆ. ನೀವಿಬ್ರು ಖಂಡಿತ ಒಮ್ಮೆ ನಮ್ಮ ಮನೆಗೆ ಬನ್ನಿ ಎಂದು ಆಹ್ವಾನ ಪತ್ರಿಕೆಯನ್ನು ಮಗನ ಕೈಯಲ್ಲಿ ಕೊಟ್ಟು ಆ ತಂದೆ ತಾಯಿ ಅಲ್ಲಿಂದ ಹೊರಟು ಹೋದರು. ಸಾರಿಕಾ ಮತ್ತು ನರೇಶ್ ಬಾಯಿ ಬಿಟ್ಕೊಂಡು ಅವರುಗಳು ಹೋಗುವುದನ್ನೇ ನೋಡ್ತಾ ಇದ್ರು.
ಅವರಿಬ್ಬರು ಹೊರಟು ಹೋದ ನಂತರ ಸಾರಿಕಾ ಗಂಡನಿಗೆ ಹೇಳ್ತಾಳೆ, ಅತ್ತೆ ಮಾವ ಅವರು ಈ ರೀತಿ ಹೇಳ್ತಾ ಇದ್ದಾರಲ್ಲ, ನಿಜವಾಗಿಯೂ ಅವರು ಹೊಸ ಮನೆಯನ್ನು ಕೊಂಡುಕೊಂಡಿದ್ದಾರಾ? ಅವರ ಬಳಿ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ರೀ? ಒಂದು ವೇಳೆ ಅವರು ಊರಿನಲ್ಲಿ ಇರುವ ಜಮೀನನ್ನು ಮಾರಾಟ ಮಾಡಿದರೂ ಕೂಡ ಅಷ್ಟೊಂದು ದುಡ್ಡು ಬರಲು ಸಾಧ್ಯವಿಲ್ವಲ್ಲ? ಆಗ ನರೇಶ್ ಹೇಳ್ತಾನೆ, ನನ್ನ ತಂದೆ ತಾಯಿ ಬಾಯಿ ಬಿಟ್ರೆ ಸಾಕು ಸುಳ್ಳು ಹೇಳ್ತಾರೆ, ನೀನು ಅವರ ಮಾತುಗಳನ್ನು ನಂಬ್ತಾ ಇದೀಯಾ? ಈ ಕಾರ್ಡ್ನಲ್ಲಿ ಬರೆದ ಅಡ್ರೆಸ್ ಕೂಡ ಏನೋ ನಾಟಕ ಇರುತ್ತದೆ. ಸತ್ಯ ತಿಳಿಯಲು ನಾಳೆ ನಾವು ಅವರು ಕೊಟ್ಟಿರುವ ಅಡ್ರೆಸ್ಗೆ ಹೋಗೋಣ. ಆಗ ಸತ್ಯ ಏನು ಅಂತ ಎಲ್ಲ ನಮಗೆ ಗೊತ್ತಾಗುತ್ತೆ. ತಂದೆ ತಾಯಿಯ ಮನೆಯ ಗೃಹ ಪ್ರವೇಶಕ್ಕೆಂದು ಮಗ ತನ್ನ ಹೆಂಡತಿಯನ್ನು ಕರೆದುಕೊಂಡು ಆ ಅಡ್ರೆಸ್ಗೆ ಹೊರಡುತ್ತಾನೆ.
ಆ ಅಡ್ರೆಸ್ನ ಬಳಿ ತಲುಪುತ್ತಿದ್ದ ಹಾಗೆ ಅವರಿಗೆ ತುಂಬ ಆಶ್ಚರ್ಯವಾಯಿತು. ಅಲ್ಲಿ ಮನೆಯನ್ನು ತುಂಬ ಸುಂದರವಾಗಿ ಅಲಂಕರಿಸಲಾಗಿತ್ತು. ಪೂಜೆ ಏರ್ಪಾಟುಗಳು ಕೂಡ ನಡೆಯುತ್ತಿದ್ದವು. ಅದನ್ನು ನೋಡಿದ ಮಗ ಮತ್ತು ಸೊಸೆ ಅವರಿಬ್ಬರು ಅವರ ಕಣ್ಣುಗಳನ್ನು ಅವರಿಂದಲೇ ನಂಬಲಾಗಲಿಲ್ಲ. ನಿಜವಾಗಿಯೂ ಈ ಮನೆಯನ್ನು ಅತ್ತೆ ಮಾವ ಅವರೇ ಕೊಂಡುಕೊಂಡಿರಬೇಕು ರೀ, ಅದಕ್ಕೆ ಏರ್ಪಾಟುಗಳನ್ನು ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಎಂದು ಮಾತನಾಡ್ಕೊಳ್ತಾ ಇದ್ರು. ಸಾರಿಕಾ, ನನಗೇನೂ ಅರ್ಥ ಆಗ್ತಾ ಇಲ್ಲ. ಈ ಏರಿಯಾವನ್ನು ನೋಡಿದೀಯಾ? ಇದು ಅಫಿಷಿಯಲ್ ಏರಿಯಾ. ಇಲ್ಲಿ ಮನೆ ಕೊಳ್ಳಬೇಕು ಅಂದರೆ ಕೋಟಿಗಟ್ಟಲೆ ದುಡ್ಡು ಇರಬೇಕು ಅಲ್ವಾ? ಮಗ ಮತ್ತು ಸೊಸೆಯನ್ನು ನೋಡಿದ ತಂದೆ ತಾಯಿ ನಗುತ್ತಾ ಅವರಿಬ್ಬರನ್ನು ಮನೆಯೊಳಗೆ ಆಹ್ವಾನಿಸುತ್ತಾರೆ. ನರೇಶ್ನ ತಂದೆ ತಾಯಿ ಮಗ ಮತ್ತು ಸೊಸೆ ಇಬ್ಬರಿಗೂ ಕೂಡ ಪ್ರಸಾದವನ್ನು ಕೊಡುತ್ತಾರೆ. ಮನೆಯ ಅಲಂಕಾರವನ್ನು, ಅಲ್ಲಿರುವ ಎಲ್ಲ ವಸ್ತುಗಳನ್ನು ನೋಡಿ ನರೇಶ್ ತಂದೆಯನ್ನು ಈ ರೀತಿ ಕೇಳ್ತಾನೆ, ಅಪ್ಪ, ನಿಜವಾಗಿಯೂ ಈ ಮನೆಯನ್ನು ನೀವೇ ಕೊಂಡುಕೊಂಡಿದ್ದೀರಾ? ನಮ್ಮ ಊರಿನಲ್ಲಿ ಇರುವ ಮನೆಯನ್ನು ಮತ್ತು ಜಮೀನನ್ನು ಮಾರಾಟ ಮಾಡಿದ್ದೀರಾ ಅಂತ ಕೇಳಿದ. ಮಗ, ಊರಿನಲ್ಲಿರುವ ಮನೆ ಕೇವಲ ಮನೆ ಮಾತ್ರವಲ್ಲ, ಅದು ನನ್ನ ತಂದೆ ತಾಯಿಯ ನೆನಪು. ಅದನ್ನು ನಾನು ಮಾರುತ್ತೇನೆ ಎಂದು ನೀನು ಹೇಗೆ ತಾನೇ ಅಂದುಕೊಂಡೆ? ನಾನು ಆ ಮನೆಯನ್ನು ಮಾರಾಟ ಮಾಡಿಲ್ಲ, ಮಾಡೋದು ಕೂಡ ಇಲ್ಲ. ನೀನು ನಮ್ಮನ್ನು ಆ ಪರಿಸ್ಥಿತಿಯಲ್ಲಿ ಮನೆಯಿಂದ ಹೊರತಳ್ಳಿದಾಗ ನೀನು ನನಗೆ ಹೇಳಿದ್ದೆ, ನೀವು ಹಳ್ಳಿಯವರು, ನಿಮಗೆ ನಗರದಲ್ಲಿ ವಾಸಿಸುವ ಯೋಗ್ಯತೆ ಇಲ್ಲ ಅಂತ. ಅದಕ್ಕಾಗಿಯೇ ನಾನು ಈ ನಗರದಲ್ಲಿ ಒಂದು ಮನೆಯನ್ನು ಕೊಂಡುಕೊಂಡಿದ್ದೀನಿ. ಈ ಮಹಾನಗರದಲ್ಲಿ ಯಾವ ಮಾಯೆ ಇದೆ? ಹಳ್ಳಿಗೆ ಸರ್ವಸ್ವ ಎಂದುಕೊಂಡಿದ್ದ ನೀನು ಈಗ ಹಳ್ಳಿಯನ್ನು, ಹಳ್ಳಿಯಲ್ಲಿ ವಾಸಿಸುತ್ತಿರುವ ತಂದೆ ತಾಯಿಯನ್ನು ಇಷ್ಟೊಂದು ಕೇವಲವಾಗಿ ಮಾತನಾಡ್ತಾ ಇದೆಯಲ್ಲ. ಇದೆಲ್ಲವನ್ನು ತಿಳಿದುಕೊಳ್ಳಬೇಕು ಅಂತಾನೆ ನಾನಿಲ್ಲಿಗೆ ಬಂದಿದ್ದೇನೆ ಮಗ. ಈ ಮನೆಯ ಜೊತೆ ನಮ್ಮ ಹಳ್ಳಿಯ ಮನೆಯನ್ನು ನೀನು ಹೋಲಿಕೆ ಮಾಡಿ ಕೂಡ ನೋಡಬೇಡ. ನಾವು ಊರಿನಲ್ಲಿ ಮನೆಯನ್ನು ಮಾರಲಿಲ್ಲ ಅಂದರೆ ಈ ಮನೆಯನ್ನು ಕೊಂಡುಕೊಳ್ಳಲು ನಿನ್ನ ಬಳಿ ಎಷ್ಟೊಂದು ದುಡ್ಡು ಹೇಗೆ ಬಂತು ಅಪ್ಪ? ಇಷ್ಟಕ್ಕೂ ನಿಮಗೆ ನಗರದಲ್ಲಿ ವಾಸಿಸಲು ಇಷ್ಟವಿಲ್ಲದಿದ್ದರೆ ನೀವು ಈ ಮನೆಯನ್ನು ಏತಕ್ಕಾಗಿ ಕೊಂಡುಕೊಂಡಿದ್ದೀರಾ? ಓಹೋ, ನನಗೆ ಈಗ ಚೆನ್ನಾಗಿ ಅರ್ಥವಾಯಿತು. ನಮ್ಮ ಮನೆ ಚಿಕ್ಕದಾಗಿರುವುದರಿಂದ ನೀವು ಈ ಮನೆಯನ್ನು ಕೊಂಡುಕೊಂಡಿದ್ದೀರಾ. ನೀವು ಈ ರೀತಿ ಮಾಡಿದರೆ ನಾವು ನಿಮ್ಮ ಜೊತೆ ಬಂದು ಇರ್ತೀವಿ ಅಂತ ನೀವು ಅಂದುಕೊಂಡಿದ್ದೀರಾ, ಸರಿ ತಾನೇ? ನಮ್ಮ ಮನೆ ತುಂಬ ಚಿಕ್ಕದು, ಆದ್ದರಿಂದಲೇ ನಿಮ್ಮನ್ನು ನಾನು ಆ ಮನೆಯಲ್ಲಿ ಇಟ್ಟುಕೊಳ್ಳಲಾಗಲಿಲ್ಲ. ಇಷ್ಟು ದೊಡ್ಡ ಮನೆಯಲ್ಲಿ ಎಲ್ಲರೂ ಸೇರಿ ಸಂತೋಷವಾಗಿ ಇರೋಣ ಎಂದು ನರೇಶ್ ಹೇಳಿದ. ಸೊಸೆ ಕೂಡ ನಗುತ್ತಾ ತಲೆಯಾಡಿಸಿದ್ಲು. ಆ ತಾಯಿ ನಗುತ್ತಲೇ ಹೇಳಿದ್ದರು, ನಮ್ಮಂತಹವರಿಗೆ ಈ ನಗರದಲ್ಲಿ ಜೀವನವೆಂದರೆ ಇಲ್ಲಿನ ಜನ ಎಂದರೂ ಕೂಡ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ನೀವು ನಮ್ಮನ್ನು ನಡೆಸಿಕೊಳ್ಳುವ ರೀತಿಗೆ ನಿಮ್ಮನ್ನು ನಮ್ಮ ಜೊತೆ ಇಟ್ಟುಕೊಳ್ಳುತ್ತೇವೆ ಎಂದು ನೀವು ಹೇಗೆ ತಾನೇ ಊಹಿಸಿಕೊಂಡಿರಿ?
ಇಷ್ಟು ವರ್ಷ ನಾವು ಹಳ್ಳಿಯವರು ಎಂದು ನಮ್ಮನ್ನು ತುಂಬ ಅವಮಾನವಾಗಿ ಮಾತನಾಡ್ತಾ ಇದ್ದೆ ನೀನು. ಈಗ ನೋಡು, ಈ ಮನೆಯನ್ನು ನೋಡಿದ ತಕ್ಷಣ ನಿನ್ನ ಮಾತು ಎಷ್ಟು ವಿನಯವಾಗಿ ಮಾರ್ಪಾಟಾಗಿದೆ. ನಮ್ಮ ಜೊತೆ ನೀವು ನಡೆದುಕೊಂಡ ರೀತಿಯನ್ನು ಈ ಜನ್ಮದಲ್ಲಂತೂ ನನ್ನಿಂದ ಮರೆಯಲು ಸಾಧ್ಯವಿಲ್ಲ. ಇಷ್ಟಕ್ಕೂ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಅವಶ್ಯಕತೆ ಕೂಡ ನನಗಿಲ್ಲ. ಆದರೆ ನಿನಗೆ ತುಂಬ ಆತುರವಿದೆ ಮಗ, ನಾನು ಈ ಮನೆಯನ್ನು ಹೇಗೆ ಕೊಂಡುಕೊಂಡೆ ಅಂತ ತಿಳ್ಕೋಬೇಕು ಅಂತ. ನಾವು ಹಳ್ಳಿಯವರು, ಸಿಟಿಯಲ್ಲಿ ಬದುಕಲು ಯೋಗ್ಯವಿಲ್ಲದವರು ಎಂದು ನೀವಿಬ್ಬರು ನಮ್ಮನ್ನು ತುಂಬ ಅವಮಾನ ಮಾಡಿದ್ರಿ ತಾನೆ. ನಮ್ಮಂತಹ ಹಳ್ಳಿಯವರು ಕೂಡ ಈ ಮಹಾನಗರದಲ್ಲಿ ಇರಬಹುದು ಎಂದು ನೀವುಗಳು ಅರ್ಥ ಮಾಡಿಕೊಳ್ಳಬೇಕು ಅಂತಲೇ ನಾನು ಈ ಸ್ಥಳವನ್ನು ಕೊಂಡುಕೊಂಡಿದ್ದೀನಿ. ನಮ್ಮ ಜಮೀನಿನಲ್ಲಿ ಗ್ರಾನೈಟ್ ಕಲ್ಲುಗಳು ಸಿಕ್ಕಿವೆ. ಏನು ಮಾಡೋಣ ಎಂದು ನಿನ್ನ ಬಳಿ ಕೇಳಲೆಂದೇ ನಾನು ನಿಮ್ಮ ಮನೆಗೆ ಬಂದಿದ್ದೆ. ಆದರೆ ನೀವು ನನ್ನ ಜೊತೆ ಎಷ್ಟು ಕೆಟ್ಟದಾಗಿ ವರ್ತಿಸುತ್ತಿದ್ರಿ. ವಯಸ್ಸಾದ ತಂದೆ ತಾಯಿ ಅಂತ ಕೂಡ ನೋಡದೆ ಮಧ್ಯರಾತ್ರಿ ನಮ್ಮನ್ನು ಮನೆಯಿಂದ ಹೊರಹಾಕಿದ್ರಿ. ಆದ್ದರಿಂದಲೇ ನಿಮಗೆ ನಾನು ಏನನ್ನು ಹೇಳದೆ ಅಲ್ಲಿಂದ ಹೊರಟು ಹೋದೆ. ಮಗ, ಈ ದಿನ ನೀನಾಡುತ್ತಿರುವ ಮಾತುಗಳು, ಆ ದಿನ ನೀನು ಹೇಳಿದಂತಹ ಮಾತುಗಳನ್ನು ಒಮ್ಮೆ ನೀನೇ ನೆನಪಿಸಿಕೊ. ನೀನು ಆ ದಿನ ಹೇಳಿದ ಮಾತುಗಳು ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ ಎಂದು ತಾಯಿ ಮಗನ ಹಳೆಯ ಮಾತುಗಳನ್ನು ನೆನಪಿಸಿಕೊಂಡರು. ಆ ದಿನ ಮಗ ಹೇಳ್ದ, ಅಪ್ಪ ಅಮ್ಮ, ನೀವು ಇನ್ನೂ ಎಷ್ಟು ದಿನ ಇಲ್ಲೇ ಇರ್ತೀರಾ? ನೀವು ಯಾವಾಗ ಹೋಗ್ತೀರಾ ಇಲ್ಲಿಂದ? ನೀವು ಯಾವಾಗ ಹೋಗ್ತೀರಾ ಅಂತ ಹೇಳಿದರೆ ನಾನು ನಿಮಗಾಗಿ ಟ್ರೈನ್ ಟಿಕೆಟ್ಗಳನ್ನು ಬುಕ್ ಮಾಡ್ತೇನೆ. ತಕ್ಷಣಕ್ಕೆ ಟ್ರೈನ್ ಟಿಕೆಟ್ಗಳು ಸಿಗುವುದಿಲ್ಲ. ಅಷ್ಟರಲ್ಲಿ ತಂದೆ ಹೇಳಿದರು, ಮಗ, ನಾವಿಬ್ಬರೂ ಊರಿನಲ್ಲಿ ಒಂಟಿಯಾಗಿ ಇದ್ದು ಏನು ಮಾಡೋದಿದೆ ಹೇಳು? ನನಗೆ ಅಲ್ಲಿ ಮಾಡಲು ಯಾವ ಕೆಲಸ ಕೂಡ ಇಲ್ಲ. ನಾವು ಕೂಡ ನಿಮ್ಮಿಬ್ಬರ ಜೊತೆ ಇಲ್ಲೇ ಇರೋಣ ಅಂತ ಯೋಚಿಸ್ತಾ ಇದ್ದೀವಿ. ಆದರೆ ಈ ಮನೆ ಸ್ವಲ್ಪ ಚಿಕ್ಕದಾಗಿದೆ, ದೊಡ್ಡ ಮನೆಯನ್ನು ನೋಡೋಣ, ಅದರ ಬಗ್ಗೆ ನಿಮ್ಮ ಬಳಿ ಮಾತನಾಡೋಣ ಅಂತ ನಾವು ಯೋಚಿಸ್ತಾ ಇದ್ವಿ. ತಂದೆಯ ಮಾತುಗಳನ್ನು ಕೇಳಿದ ಮಗ ಅವರ ಮಾತುಗಳನ್ನು ಕೇಳಿಸಿಕೊಳ್ಳದೆ ಜೋರಾಗಿ ಕೋಪದಿಂದ ಹೇಳಿದ, ಅಪ್ಪ, ನಮ್ಮ ಮನೆ ಚಿಕ್ಕದಾಗಿದೆ ಎಂದು ನಿನಗೆ ಚೆನ್ನಾಗಿ ಗೊತ್ತಲ್ವಾ? ಆದರೂ ನೀವು ಇಲ್ಲೇ ನಮ್ಮ ಜೊತೆಯಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದೀರಾ. ಆಗ ಸೊಸೆ ಕೂಡ ಹೇಳ್ತಾಳೆ, ನಿಮ್ಮ ಅಪ್ಪ ಅಮ್ಮ ಇಲ್ಲಿಂದ ಹೋಗೋ ಹಾಗೆ ಕಾಣಿಸ್ತಾ ಇಲ್ಲ, ಹಾಯಾಗಿ ತಿಂದು ಕುಳಿತುಕೊಳ್ಳಲು ಅಭ್ಯಾಸವಾಗ್ಬಿಟ್ಟಿದೆ ಇವರಿಗೆ. ಅಷ್ಟರಲ್ಲೇ ಮಗ ಕೂಡ ಹೇಳ್ದ, ಅಪ್ಪ, ನಾನು ನಿಮಗೆ ಸ್ವಲ್ಪ ದಿನ ಸಮಯ ಕೊಡ್ತಾ ಇದ್ದೇನೆ, ನೀವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇಲ್ಲಿಂದ ಹೊರಟು ಹೋಗಿ. ಮಗ ಮತ್ತು ಸೊಸೆಯಿಂದ ಆ ಮಾತುಗಳನ್ನು ಕೇಳಿಸಿಕೊಂಡ ತಂದೆ ತಾಯಿ ತುಂಬ ದುಃಖಿಸುತ್ತಾ ಆತ್ಮಾಭಿಮಾನವನ್ನು ಕೊಂದುಕೊಂಡು ಇಲ್ಲೇ ಇರುವ ಅವಶ್ಯಕತೆ ನಮಗಿಲ್ಲ ಎಂದು ತಕ್ಷಣ ಅವರು ಊರಿಗೆ ಹೋಗಲು ಮುಂದಾದರು. ಆದರೆ ಅವರಿಗೆ ಟಿಕೆಟ್ ಸಿಗಲಿಲ್ಲ. 4 ದಿನದ ನಂತರ ಟಿಕೆಟ್ಗಳನ್ನು ಬುಕ್ ಮಾಡಲಾಯಿತು. ನರೇಶ್ ಹೇಳ್ತಾನೆ, ಅಪ್ಪ, ಈಗ ನೀವು ಬಂದಿದ್ದೀರಾ, ಹೇಗೋ ಆಗಿದ್ದಾಗೋಯ್ತು, ಆದರೆ ಇನ್ನೊಂದು ಬಾರಿ ಮಾತ್ರ ನೀವು ಇಲ್ಲಿಗೆ ಬರಬೇಡಿ. ಅಂದಿನಿಂದ ಮಗ ಮತ್ತು ಸೊಸೆ ವಿಚಿತ್ರವಾಗಿ ನಡೆದುಕೊಳ್ಳಲು ಶುರು ಮಾಡಿದರು. ತಂದೆ ತಾಯಿಯ ಬಳಿ ಅವರಿಬ್ಬರು ಮಾತನ್ನು ಸಹ ಆಡ್ತಾ ಇರಲಿಲ್ಲ. ಮನೆಯ ಎಲ್ಲ ಕೆಲಸಗಳನ್ನು ಅವರಿಂದಲೇ ಮಾಡಿಸಲು ಶುರು ಮಾಡಿದರು. ಮರುದಿನ ಅತ್ತೆ ಹೇಳ್ತಾರೆ, ಮಗಳೇ, ನಿಮ್ಮ ಮಾವನಿಗೆ ಸ್ವಲ್ಪ ಹುಷಾರಿಲ್ಲ, ಎದೆಯಲ್ಲಿ ಯಾಕೋ ನೋವು ಬರ್ತಾ ಇದೆ, ತುಂಬ ಸುಸ್ತು ಕೂಡ ಆಗ್ತಿದೆಯಂತೆ. ಆದ್ದರಿಂದ ಈ ದಿನ ಅಡಿಗೆ ಕೆಲಸವನ್ನು ನೀನೇ ನೋಡಿಕೋ, ನಾನು ಅವರನ್ನು ನೋಡ್ಕೋಬೇಕು ಅಂತ.
ಅಷ್ಟರಲ್ಲೇ ಸಾರಿಕಾ ಕೋಪದಿಂದ ಹೇಳ್ತಾಳೆ, ಅತ್ತೆ, ಇಲ್ಲಿಗೆ ಬಂದಾಗ ಮನೆಯ ಎಲ್ಲ ಕೆಲಸವನ್ನು ಎಷ್ಟು ಬೇಗ ಬೇಗ ಮಾಡ್ತಾ ಇದ್ರಿ ನೀವು. ಯಾವಾಗ ನಿಮ್ಮ ಮಗ ಮನೆಯಿಂದ ಹೋಗಿ ಅಂತ ಹೇಳಿದ್ರೋ ಆಗಿನಿಂದ ನಿಮ್ಮ ಆರೋಗ್ಯ ಕೆಟ್ಟು ಹೋಗ್ತಾನೇ ಇದೆ ಅಂತ ನಾಟಕ ಆಡ್ತಾ ಇದ್ದೀರಾ. ಇಲ್ಲಮ್ಮ, ಆ ರೀತಿ ಏನೂ ಇಲ್ಲ ಎಂದು ಹೇಳ್ತಾರೆ. ಅಷ್ಟರಲ್ಲೇ ಶಿವಾನಂದ್ ಅಲ್ಲೇ ಕುಸಿದು ಬಿದ್ದರು. ಮಾವ ಬಿದ್ದಿದ್ದನ್ನು ನೋಡಿ ಗಾಬರಿಯಾಗಿ ಸಾರಿಕಾ ತನ್ನ ಗಂಡನನ್ನು ಕೂಗಿದ್ಲು. ಆಗ ನರೇಶ್ ಕೂಡ ಓಡೋಡಿ ಬಂದ. ಗಂಡನ ಪರಿಸ್ಥಿತಿಯನ್ನು ನೋಡಿದ ನರೇಶ್ ತಾಯಿಗೆ ತುಂಬ ಭಯವಾಗ್ತಿತ್ತು. ಅವರು ತನ್ನ ಮಗನಿಗೆ ಕೇಳ್ಕೊಂಡ್ರು, ಮಗ, ನಿನ್ನ ಅಪ್ಪನನ್ನು ತಕ್ಷಣ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗೋಣ ಅಂತ. ಆಗ ನರೇಶ್ ಹೇಳ್ತಾನೆ, ಅಪ್ಪ ಬರೀ ತಲೆ ಸುತ್ತಿ ಕೆಳಗೆ ಬಿದ್ದಿದ್ದಾರೆ ಅಷ್ಟೇ, ಅದಕ್ಕೆ ಯಾಕೆ ನೀವು ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ತೀರಾ? ನನಗೂ ಕೂಡ ಟೆನ್ಷನ್ ಕೊಡ್ತಾ ಇದ್ದೀರಾ. ಮುಖಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ, ಅವರೇ ಎದ್ದು ಕುಳಿತುಕೊಳ್ತಾರೆ ಎಂದು ಮಗನೇ ಸ್ವಲ್ಪ ನೀರನ್ನು ತಂದು ಮುಖಕ್ಕೆ ಚಿಮುಕಿಸ್ತಾನೆ. ಆದರೆ ಅವರ ತಂದೆಗೆ ಪ್ರಜ್ಞೆನೇ ಬರಲಿಲ್ಲ. ಇದನ್ನು ನೋಡಿದ ನರೇಶ್ ಅವರ ತಾಯಿಗೆ ತುಂಬ ಭಯವಾಗಿ ಹೋಗುತ್ತದೆ. ಮಗ, ದಯವಿಟ್ಟು ಬೇಗ ಆ್ಯಂಬುಲೆನ್ಸ್ ಕರೆಸು, ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ಅಂತ ಅವರು ಕೇಳಿದ್ರು. ಅಮ್ಮ, ಇದೇನು ಹಳ್ಳಿ ಅನ್ಕೊಂಡ್ರ? ಇಲ್ಲಿ ಆಸ್ಪತ್ರೆಗೆ ಅಂತ ಕರೆದುಕೊಂಡು ಹೋದರೆ ತುಂಬ ಖರ್ಚಾಗುತ್ತೆ. ಆಸ್ಪತ್ರೆಯ ಬಿಲ್ಲನ್ನು ಕಟ್ಟುವಷ್ಟರಲ್ಲಿ ನಾನು ಸಾಲಗಾರನಾಗಿ ಬಿಡುತ್ತೇನೆ. ಮಗನ ಮಾತುಗಳನ್ನು ಕೇಳಿದ ತಾಯಿಗೆ ಏನೂ ಅರ್ಥವಾಗಲಿಲ್ಲ. ಆ ತಾಯಿ ತನ್ನ ಗಂಡನನ್ನು ಆಟೋ ಮಾಡಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದರೆ ಮಗ ಯಾವುದೇ ಸಹಾಯ ಮಾಡದೆ ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದ. ಆಗ ಸಾರಿಕಾ ಕೂಡ ಚುಚ್ಚು ಮಾತುಗಳನ್ನಾಡ್ತಾಳೆ. ನಿಮ್ಮ ತಾಯಿ ದೊಡ್ಡ ಕೋಟೀಶ್ವರನ ರೀತಿಯಲ್ಲಿ ನಿಮ್ಮ ಅಪ್ಪನನ್ನು ಆಸ್ಪತ್ರೆಗೆ ಜಾಯಿನ್ ಮಾಡಲು ಹೋಗ್ತಾ ಇದ್ದಾರೆ, ಇನ್ನು ಏನೇನು ನಾಟಕ ಆಡ್ತಾರೋ ಏನೋ ಇವರುಗಳು ಅಂದುಕೊಂಡ್ರು. ರಾತ್ರಿ ಸಮಯ 9 ಗಂಟೆ ಆಗ್ತಾ ಇತ್ತು. ಆದರೆ ತಂದೆ ತಾಯಿಯ ಕಡೆಯಿಂದ ಯಾವುದೇ ಮಾಹಿತಿ ಸಿಗಲಿಲ್ಲ. ಮಗ ಕೂಡ ತಂದೆ ತಾಯಿ ಎಲ್ಲಿಗೆ ಹೋದರು ಅಂತ ಅವರ ಬಗ್ಗೆ ಯಾವುದೇ ವಿಷಯವನ್ನು ತಿಳಿದುಕೊಳ್ಳುವ ಪ್ರಯತ್ನ ಕೂಡ ಮಾಡಲಿಲ್ಲ. ಗಂಡ ಹೆಂಡತಿ ಇಬ್ಬರು ಊಟ ಮಾಡಿ ನೆಮ್ಮದಿಯಾಗಿ ಮಲಗಿದ್ರು. ಸ್ವಲ್ಪ ಸಮಯದ ನಂತರ ಕಾಲಿಂಗ್ ಬೆಲ್ ಸೌಂಡ್ ಬಂದಾಗ ಮಗ ಎದ್ದು ಬಾಗಿಲು ತೆಗೆದು ನೋಡ್ತಾನೆ. ಎದುರುಗಡೆ ನಿಂತಿದ್ದ ತಾಯಿಯನ್ನು ನೋಡಿ, ಮನೆಗೆ ಬರಲು ಈಗ ನಿಮಗೆ ಸಮಯ ಸಿಕ್ತಾ? ಅಪ್ಪನನ್ನು ಸ್ಮಶಾನದಲ್ಲಿ ಬಿಟ್ಟು ಬಂದಿರಾ ಅಂತ ಕೇಳಿದ. ಮಗನ ಬಾಯಿಂದ ಬಂದಂತಹ ಮಾತುಗಳನ್ನು ಕೇಳಿ ತಾಯಿ ತುಂಬ ಬೇಸರ ಮಾಡಿಕೊಂಡರು. ಮಗ, ನೀನು ಇಂತಹ ಮಾತುಗಳನ್ನು ಹೇಗೆ ಹೇಳಲು ಸಾಧ್ಯ? ಮಕ್ಕಳಿಗಾಗಿ ತಂದೆ ತಾಯಿ ಏನನ್ನಾದರೂ ಮಾಡಲು ಸಿದ್ಧರಿರ್ತಾರೆ. ಆದರೆ ಮಕ್ಕಳ ಬಾಯಿಂದ ಇಂತಹ ರೀತಿಯಾದ ಮಾತುಗಳನ್ನು ಕೇಳಿ ನಮಗೆ ಏಕೆ ತಾನೇ ಇನ್ನೂ ಜೀವಂತವಾಗಿದ್ದೇವೋ ಎಂದು ಅನ್ನಿಸುತ್ತದೆ. ಅಮ್ಮ, ನೀವು 4 ದಿನದ ನಂತರ ಇಲ್ಲಿಂದ ಹೊರಟು ಹೋಗ್ತಾ ಇದ್ದೀರಾ ಅಂದುಕೊಂಡೆ. ಆದರೆ ಈಗ ಅಪ್ಪ ಬೇರೆ ಈ ಹೊಸ ನಾಟಕವನ್ನು ಶುರು ಮಾಡಿದ್ದಾರೆ. ನನಗೆ ಈಗ ಎಲ್ಲವೂ ಅರ್ಥವಾಗುತ್ತಿದೆ. ನೀವು ಇಲ್ಲೇ ಇರಲು ಏನು ಬೇಕಾದರೂ ಮಾಡಲು ಸಿದ್ಧರಿದ್ದೀರಾ ಅಂತ. ಆದ್ದರಿಂದಲೇ ನಿಮ್ಮನ್ನು ನಾನು ಇಲ್ಲಿ ಇಟ್ಟುಕೊಳ್ಳುವುದಿಲ್ಲ. ನಿಮ್ಮನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಲು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನೋಡಿ, ನಿಮ್ಮ ಎಲ್ಲ ಸಾಮಾನುಗಳನ್ನು ನಾನು ರೆಡಿ ಮಾಡಿಟ್ಟಿದ್ದೇನೆ. ನೀವು ತಕ್ಷಣ ಇಲ್ಲಿಂದ ಹೊರಟು ಹೋಗಿ ಅಂತ ಹೇಳಿದ. ಆ ತಾಯಿ ತುಂಬ ದುಃಖದಲ್ಲಿ ಹೇಳಿದರು, ಮಗ, ಸಾವು ಬದುಕಿನ ಮಧ್ಯೆ ನಿನ್ನ ತಂದೆ ಆಸ್ಪತ್ರೆಯಲ್ಲಿ ಒದ್ದಾಡ್ತಾ ಇರಬೇಕಾದ್ರೆ ಅಪ್ಪ ಹೇಗಿದ್ದಾರೆ ಎಂದು ಕೇಳುವುದನ್ನು ಬಿಟ್ಟು ಅವರು ನಾಟಕ ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೀಯಾ? ನಿಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಸಮಯಕ್ಕೆ ಸರಿಯಾಗಿ ನಾನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗದೆ ಇದ್ದಿದ್ರೆ ಈ ದಿನ ನಿನ್ನ ತಂದೆ ಜೀವಂತವಾಗಿ ಇರ್ತಾ ಇರಲಿಲ್ಲ. ನಾನು ನನ್ನ ಗಂಡನನ್ನು ಕಳೆದುಕೊಳ್ತಾ ಇದ್ದೆ. ಬೆಳಿಗ್ಗೆ ಕೂಡ ಅಪ್ಪನಿಗೆ ಹುಷಾರಿಲ್ಲ ಎಂದಾಗ ನೀನು ದುಡ್ಡಿನ ಬಗ್ಗೆ ಯೋಚಿಸುತ್ತಿದ್ದೆ.
ಅಮ್ಮ, ನಿಜವಾಗಿಯೂ ಅಪ್ಪ ಸತ್ತು ಹೋಗಿದ್ರೆ ನನ್ನ ತಲೆಯ ಮೇಲಿಂದ ಒಂದು ದೊಡ್ಡ ಭಾರ ಹೊರಟು ಹೋಗ್ತಾ ಇತ್ತು. ನಾನು ನಿಮ್ಮನ್ನು ಮನೆಯಲ್ಲಿ ಇಟ್ಕೊಳ್ತಾ ಇದ್ದೆ. ಇಷ್ಟಕ್ಕೂ ಜೀವಂತವಾಗಿ ಇದ್ದು ಅವರು ಮಾಡುವುದಾದರೂ ಏನಿದೆ ಹೇಳಿ? ನೀವು ನನಗೆ ಭಾರವಾಗಿ ಇರುವುದನ್ನು ಬಿಟ್ಟು ಅಪ್ಪ ಹೋಗಿದ್ರೆ ಒಬ್ಬರಿಗಾದರೂ ನನಗೆ ವಿಮುಕ್ತಿ ಸಿಗ್ತಾ ಇತ್ತು ಎಂದು ಮಗ ತಾಯಿಗೆ ಹೇಳಿದ. ಮಗನ ಮಾತುಗಳನ್ನು ಕೇಳಿದ ಅಮ್ಮ ತಮ್ಮ ಸಾಮಾನುಗಳನ್ನು ತೆಗೆದುಕೊಂಡು, ಮಗ, ನೀನು ನಮಗೆ ತುಂಬ ಒಳ್ಳೆಯ ಗುಣಪಾಠವನ್ನೇ ಹೇಳಿದೆ. ನಿನ್ನನ್ನು ನೋಡಿ ನನಗೆ ಚೆನ್ನಾಗಿ ಅರ್ಥವಾಗಿದ್ದೇನು ಗೊತ್ತಾ? ತಂದೆ ತಾಯಿ ತಮ್ಮ ಮಕ್ಕಳನ್ನು ಸಾಕುತ್ತಾ ಅವರ ಭವಿಷ್ಯವನ್ನು ನೋಡುವುದರ ಜೊತೆಯಲ್ಲಿ ವಯಸ್ಸಾದ ಮೇಲೆ ತಮ್ಮ ಜೀವನಕ್ಕೂ ಕೂಡ ಒಂದು ದಾರಿಯನ್ನು ಹುಡುಕಿಕೊಳ್ಬೇಕು. ಇಲ್ಲದಿದ್ದರೆ ಮಕ್ಕಳು ತಂದೆ ತಾಯಿಯನ್ನು ಜೀವಂತವಾಗಿ ಇರಬೇಕಾದರೇನೆ ಕೊಂದು ಹಾಕ್ತಾರೆ. ನಾನು ಈ ತಕ್ಷಣವೇ ನಿಮ್ಮ ಮನೆಯಿಂದ ಹೊರಟು ಹೋಗ್ತಿದ್ದೇನೆ. ಆದರೆ ನೀನು ಒಂದು ಮಾತನ್ನು ಚೆನ್ನಾಗಿ ನೆನಪಿಟ್ಕೋ ಮಗ. ನೀನು ನಮ್ಮನ್ನು ಅವಮಾನಿಸಿದ ರೀತಿಯನ್ನು ನಾನೆಂದಿಗೂ ಮರೆಯೋದಿಲ್ಲ. ಇದಕ್ಕೆ ಒಂದು ದಿನ ನಾನು ನಿನಗೆ ಖಂಡಿತವಾಗಿಯೂ ಉತ್ತರ ಕೊಡ್ತೇನೆ ಎಂದು ಆ ತಾಯಿ ಆ ರಾತ್ರಿ ಮನೆಯಿಂದ ಹೊರಟು ಹೋದರು. ನಂತರ ಆಸ್ಪತ್ರೆಯಲ್ಲಿಯೇ ಇದ್ದು ತನ್ನ ಗಂಡನಿಗೆ ಚಿಕಿತ್ಸೆಯನ್ನು ಕೊಡಿಸಿದರು. ಗಂಡನ ಆರೋಗ್ಯ ಸರಿ ಹೋದ ನಂತರ ಇಬ್ಬರು ಹಳ್ಳಿಗೆ ವಾಪಸ್ಸಾಗುತ್ತಾರೆ. ಮಗ ಮಾಡಿದ ಅವಮಾನವನ್ನು ನೆನೆಸಿಕೊಳ್ಳುತ್ತಾ ಆ ತಾಯಿ ಪ್ರತಿದಿನ ಕೊರಗುತ್ತಿದ್ದರು. ಆದರೆ ಯಾವ ವಿಷಯಗಳನ್ನು ಕೂಡ ತನ್ನ ಗಂಡನಿಗೆ ಗೊತ್ತಾಗದಂತೆ ಎಚ್ಚರ ವಹಿಸಿದರು. ಆ ದಿನ ಆ ತಾಯಿ ತೀರ್ಮಾನಿಸಿಕೊಂಡಿದ್ರು. ಜಮೀನನ್ನು ಲೀಸಿಗೆ ಹಾಕಿ ಬಂದ ದುಡ್ಡಿನಿಂದ ನಿನ್ನ ತಂದೆಯ ಚಿಕಿತ್ಸೆಯನ್ನು ಕೊಡಿಸಿ ಮತ್ತು ಈ ಮನೆಯನ್ನು ಕೂಡ ಕೊಂಡುಕೊಂಡಿದ್ದೇನೆ. ಈ ವಿಷಯವನ್ನು ಹೇಳಲೆಂದೇ ನಿಮ್ಮ ಮನೆಗೆ ಬಂದೆ. ಆದರೆ ನಿಮ್ಮ ತಂದೆಯ ಬಗ್ಗೆ ನೀನು ಮಾತನಾಡಿದ ಮಾತುಗಳು, ನಿನ್ನ ವ್ಯವಹಾರವನ್ನು ನೋಡಿ ನಾನು ನಿನಗೆ ಈ ವಿಷಯವನ್ನು ತಿಳಿಸಲೇ ಇಲ್ಲ. ಇಲ್ಲದಿದ್ದರೆ ಈ ದಿನ ಈ ಮನೆ ಕೂಡ ನಿನ್ನ ಹೆಸರ ಮೇಲೆ ಇರುತ್ತಿತ್ತು. ಆದರೆ ಈಗ ಕೂಡ ಈ ಮನೆಯನ್ನು ನೀನು ನಿನ್ನ ಸ್ವಂತ ಮಾಡಿಕೊಳ್ಳಬಹುದು ಮಗ. ಮಗ ಮತ್ತು ಸೊಸೆಯ ಕಣ್ಣುಗಳು ಆಸೆಯಿಂದ ಅರಳಿದವು. ಆದರೆ ಅದಕ್ಕೆ ನಮ್ಮ ಕೆಲವೊಂದು ಕಂಡೀಷನ್ಸ್ಗಳಿವೆ. ನೀವು ನಮ್ಮ ಎಲ್ಲ ಷರತ್ತುಗಳನ್ನು ಒಪ್ಪಿಕೊಂಡರೆ ಮಾತ್ರ ನಾನು ಮನೆಯನ್ನು ನಿನಗೆ ಕೊಡುತ್ತೇನೆ ಎಂದು ಆ ತಾಯಿ ಮಗನ ಬಳಿ ಹೇಳಿದರು. ಮಗನಿಗೆ ತುಂಬ ಆಶ್ಚರ್ಯವಾಯಿತು. ಅವನು ಆಶ್ಚರ್ಯದಿಂದ ತಾಯಿಯನ್ನು ನೋಡುತ್ತಾ ಕೇಳಿದ, ಅಮ್ಮ, ನಿಮ್ಮ ಷರತ್ತುಗಳು ಏನು ಎಂದು. ಆಗ ಆ ತಾಯಿ ಹೇಳ್ತಾರೆ, ನೀನು ಮತ್ತು ನಿನ್ನ ಹೆಂಡತಿ 1 ವರ್ಷಗಳ ಕಾಲ ನಮ್ಮ ಮನೆಯಲ್ಲಿರಬೇಕು. ಅಷ್ಟು ಮಾತ್ರವಲ್ಲ, ಇಲ್ಲಿ ಇದ್ದು ನಮ್ಮಿಬ್ಬರ ಸೇವೆ ಮಾಡಬೇಕು. ಯಾವುದೇ ರೀತಿಯ ದುಡ್ಡನ್ನು ನಮ್ಮಿಂದ ಆಶಿಸಬಾರದು. ನೀವು ನಮ್ಮಿಬ್ಬರನ್ನು ಚೆನ್ನಾಗಿ ನೋಡಿಕೊಂಡು ನಮ್ಮ ಸೇವೆಯನ್ನು ಮಾಡಿ ನಮ್ಮನ್ನು ಮೆಚ್ಚಿಸಿದರೆ ನಾವು ಈ ಮನೆಯನ್ನು ನಿಮ್ಮ ಹೆಸರಿಗೆ ಬರೀತೇವೆ ಮತ್ತು 1 ವರ್ಷದ ನಂತರ ನಾವು ನಮ್ಮ ಊರಿಗೆ ವಾಪಸ್ ಹೊರಟು ಹೋಗ್ತೇವೆ. ಯಾಕೆಂದರೆ ನನಗೆ ನನ್ನ ಹಳ್ಳಿ ಮತ್ತು ಹಳ್ಳಿಯಲ್ಲಿರುವ ಮನೆ, ಆ ಜನರೇ ಇಷ್ಟ. ನನಗೆ ಅಲ್ಲಿರಬೇಕೆನ್ನುವುದೇ ಆಸೆ. ತಾಯಿಯ ಮಾತುಗಳನ್ನು ಕೇಳಿ ಆಶ್ಚರ್ಯದಿಂದ ಮಗ ಕೇಳ್ತಾನೆ, ಏನು, 1 ವರ್ಷ ನಾನು ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಇರಬೇಕಾ? ಅತ್ತೆ, 1 ವರ್ಷ ನಾವು ನಿಮ್ಮ ಸೇವೆಯನ್ನು ಮಾಡುತ್ತೇವೆ ಎಂದು ಸಾರಿಕಾ ತನ್ನ ಗಂಡನನ್ನು ಪಕ್ಕದಲ್ಲಿ ಕೊಂಡು ಗಂಡನಿಗೆ ನಿಮ್ಗೇನಾದರೂ ಹಿಡಿದಿದೆಯಾ? ಈ ಮನೆಯ ಬೆಲೆ ಕೋಟ್ಯಾಂತರ ರೂಪಾಯಿ ಇರುತ್ತದೆ. ನೀವು ಏನು ಯೋಚಿಸ್ತಾ ಇದ್ದೀರಾ? ನೀವು ಒಪ್ಪಿಕೊಂಡ್ರೆ ಈ ಮನೆ ಮತ್ತು ಆಸ್ತಿ ಎಲ್ಲವೂ ನಮಗೆ ಸಿಗುತ್ತದೆ ಎಂದು ಗಂಡ ಹೆಂಡತಿ ಇಬ್ಬರು ಮಾತನಾಡಿಕೊಂಡು ಸರಿ ಆಯಿತು, ಅದೇ ರೀತಿ ಮಾಡೋಣ ಎಂದು ಹೊರಗಡೆ ಬರ್ತಾರೆ. ಆದರೆ ಅಪ್ಪ, ನೀವು ಒಂದು ವರ್ಷದ ನಂತರ ಈ ಮನೆಯನ್ನು ನನ್ನ ಹೆಸರಿನ ಮೇಲೆ ಖಂಡಿತವಾಗಿಯೂ ಬರೀತೀರ ತಾನೆ ಅಂತ ಅನುಮಾನದಿಂದಲೇ ಕೇಳ್ತಾನೆ ಮಗ. ನಾನು ಒಮ್ಮೆ ಮಾತು ಕೊಟ್ಟರೆ ಖಂಡಿತ ಆ ಮಾತಿನ ಮೇಲೆ ನಿಲ್ಲುತ್ತೇನೆ. ದೇವರ ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಮಗ, ನನ್ನ ಹೆಸರ ಮೇಲಿರುವ ಮನೆಯನ್ನು ನಿನ್ನ ಹೆಸರಿಗೆ ಬರೆದುಕೊಡುತ್ತೇನೆ ಎಂದು ಹೇಳ್ತಾರೆ ತಂದೆ. ಆದರೆ ನಿನಗೆ ನಂಬಿಕೆಗಾಗಿ ನಾನು ಮನೆಯ ಪತ್ರಗಳನ್ನು ನಿನ್ನ ಕೈಗೆ ಕೊಡುತ್ತೇನೆ, ನಿಮಗೆ ಇದರ ಒಪ್ಪಿಗೆ ಇದೆಯಾ ಎಂದು ಕೇಳ್ತಾರೆ. ಬೇಡ ಅಪ್ಪ, ನಿಮ್ಮ ಮಾತಿನ ಮೇಲೆ ನಮಗೆ ನಂಬಿಕೆ ಇದೆ, ನಾವಿಬ್ಬರು ಕೆಲಸವನ್ನು ಬಿಟ್ಟು ನಿಮ್ಮ ಸೇವೆಯನ್ನು ಮಾಡ್ತೇವೆ ಎಂದು ಮಗ ಮತ್ತು ಸೊಸೆ ಇಬ್ಬರು ಒಪ್ಪಿಕೊಂಡು ಅತ್ತೆ ಮಾವನ ಮನೆಗೆ ಬರುತ್ತಾರೆ. ಮಗ ಮತ್ತು ಸೊಸೆ ಕೆಲಸವನ್ನು ಬಿಟ್ಟು ಅವರ ಮನೆಯನ್ನು ಮಾರಿ ಬಂದ ದುಡ್ಡಿನಿಂದ ಮನೆಯ ಖರ್ಚುಗಳನ್ನು ನಿಭಾಯಿಸ್ತಾರೆ. ಒಂದು ವರ್ಷದ ಕಾಲ ತಂದೆ ತಾಯಿಯನ್ನು ತುಂಬ ಪ್ರೀತಿ, ವಾತ್ಸಲ್ಯ, ಗೌರವದಿಂದ ನೋಡಿಕೊಳ್ಳುತ್ತಾ ಅವರ ಸೇವೆ ಮಾಡುತ್ತಾ ಇರುತ್ತಾರೆ. ಒಂದು ವರ್ಷದ ನಂತರ ಮನೆ ತಮ್ಮ ಹೆಸರಿಗೆ ಆಗುತ್ತದೆ ಎಂದು ಮಗ ಮತ್ತು ಸೊಸೆ ತುಂಬ ಸಂತೋಷದಲ್ಲಿ ಇರುತ್ತಾರೆ. ವರ್ಷದ ನಂತರ ತಂದೆ ಮಗನನ್ನು ಕರೆದು ಒಂದು ಮಾತು ಹೇಳ್ತಾರೆ. ಮಗ, ನೀನು ಹೋಗಿ ನಮ್ಮ ಮನೆಗೆ ಸುಣ್ಣವನ್ನು ಹೊಡಿಸು. ತುಂಬ ವರ್ಷಗಳಾಯಿತು ನಮ್ಮ ಮನೆಗೆ ಸುಣ್ಣ ಬಣ್ಣ ಬಳಿದು. ನೀನು ಮನೆಗೆ ಹೋಗುವ ಮೊದಲು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಹೋಗು ಅಂತ ಹೇಳಿದ್ರು. ಯಾವ ಮನೆಯ ಬಗ್ಗೆ ಮಾತನಾಡ್ತಿದ್ದೀರಾ ನೀವು ಅಪ್ಪ ಎಂದು ಆಶ್ಚರ್ಯದಿಂದ ಕೇಳಿದ ಮಗ. ನೀವು ಮನೆಯನ್ನು ಹೊಸದಾಗಿ ತಾನೇ ಕೊಂಡ್ಕೊಂಡಿದ್ದೀರಾ? ಆಗ ತಂದೆ ಹೇಳ್ತಾರೆ, ಅಯ್ಯೋ ಮಗನೇ, ಸಂತೋಷದಲ್ಲಿ ನೀನು ಪೇಪರ್ಗಳನ್ನು ಸರಿಯಾಗಿ ಓದಲಿಲ್ಲ ಅನ್ಸುತ್ತೆ. ಊರಿನಲ್ಲಿರುವ ಮನೆಯನ್ನು ನಿನ್ನ ಹೆಸರ ಮೇಲೆ ಮಾಡಿದ್ದೇನೆ. ನನಗಿರುವುದು ಊರಿನಲ್ಲಿರುವ ಆ ಮನೆ ಮಾತ್ರನೇ ತಾನೆ. ಇನ್ನು ಈ ಮನೆಯ ಬಗ್ಗೆ ಹೇಳುವುದಾದರೆ, ಈ ಮನೆಯನ್ನು ನಾನು ಅಮ್ಮನ ಹೆಸರಿನಲ್ಲಿ ಕೊಂಡುಕೊಂಡಿದ್ದೀನಿ. ಇದು ನಿನ್ನ ಅಮ್ಮನ ಮನೆ, ನಗರದಲ್ಲಿ ವಾಸಿಸುತ್ತಿದ್ದೇನೆ ಎಂದು ಅಹಂಕಾರದಿಂದ ತಂದೆ ತಾಯಿಯನ್ನು ತುಂಬ ಕೀಳಾಗಿ ನೋಡುತ್ತಾ ಅವಮಾನಿಸಿದೆ ನೀನು. ನಿನ್ನ ಅಹಂಕಾರಕ್ಕೆ ಸಹಿಸಲಾಗದೆ ನಾನೇ ಈ ಯೋಚನೆ ಮಾಡಿದೆ. ಈಗ ನೀವು ಊರಿನಲ್ಲಿ ಇರುವುದನ್ನು ಬಿಟ್ಟು ನಿಮಗೆ ಬೇರೆ ದಾರಿ ಇಲ್ಲ ಅಂತ ಹೇಳಿದ್ರು. ಮಗ ಕೋಪದಿಂದ ತಂದೆಯ ಮೇಲೆ ಎಗರಾಡಿದ, ನೀವು ನನಗೆ ಮೋಸ ಮಾಡಿದಿರಿ ಎಂದು. ಆಗ ತಾಯಿ ಬಂದು ಮಗನ ಕಪಾಳಕ್ಕೆ ಜೋರಾಗಿ ಎರಡು ಬಿಡ್ತಾಳೆ. ಹೆತ್ತ ತಂದೆ ಅನಾರೋಗ್ಯದಿಂದ ಕೆಳಗೆ ಬಿದ್ದರೆ ನೀನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿಲ್ಲ. ಅವರನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ನಾನು ಮನೆಗೆ ಬಂದರೆ ಅವರನ್ನು ಯಾಕೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದೀಯಾ? ಸತ್ತು ಹೋಗಿದ್ರೆ ಭಾರ ಕಡಿಮೆ ಆಗ್ತಿತ್ತು ಅಂದೆ. ಈ ದಿನ ಈ ಮನೆಯನ್ನು ನಿನ್ನ ಹೆಸರಿಗೆ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀರಾ. ನೀವು ನಮಗೆ ಮಾಡಿದ್ದಕ್ಕೆ ನಾವು ನಿಮಗೆ ಏನೂ ಮಾಡಿಲ್ಲ ಅಂತ ಆ ತಾಯಿ ಕೋಪದಲ್ಲಿ ಹೇಳಿದರು. ತಕ್ಷಣ ಮಗ ತಂದೆ ತಾಯಿಯ ಕಾಲಿಗೆ ಬಿದ್ದು ಕೇಳ್ಕೊಂಡ, ಅಮ್ಮ ಅಪ್ಪ, ನೀವು ನನಗೆ ದೊಡ್ಡ ಗುಣಪಾಠವನ್ನು ಹೇಳ್ಕೊಟ್ಟಿದ್ದೀರಾ. ನಾನು ನಿಮ್ಮ ಜೊತೆ ನಡೆದುಕೊಂಡ ರೀತಿ ಕೂಡ ಒಳ್ಳೆಯದಾಗಿರಲಿಲ್ಲ. ನಾನು ಮಾಡಿದ ತಪ್ಪಿಗೆ ನೀವು ನನಗೆ ಸರಿಯಾದ ಶಿಕ್ಷೆಯನ್ನೇ ವಿಧಿಸಿದಿರಿ. ನಾನು ಆ ರೀತಿ ಮಾಡಬಾರ್ದಾಗಿತ್ತು ಎಂದು ಮಗ ತಂದೆ ತಾಯಿಯ ಕಾಲಿಗೆ ಬಿದ್ದು ಪಶ್ಚಾತ್ತಾಪ ಪಡ್ತಾ ಇದ್ದ.
ಒಂದು ವರ್ಷ ಮಗ ಮತ್ತು ಸೊಸೆ ಅತ್ತೆ ಮಾವನ ಜೊತೆ ಇದ್ದು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಪ್ರೀತಿಯ ನಾಟಕ ಮಾಡ್ತಾ ಮಾಡ್ತಾ ಯಾವಾಗ ಅವರಿಬ್ಬರ ಮನಸ್ಸಿನಲ್ಲಿ ಆ ವಯಸ್ಸಾದ ತಂದೆ ತಾಯಿಯ ಮೇಲೆ ಪ್ರೀತಿ ಉಂಟಾಯಿತೋ ಅವರಿಗೆ ಗೊತ್ತಾಗಲಿಲ್ಲ. ಮಕ್ಕಳು ಕೂಡ ತಂದೆ ತಾಯಿಯರಿಗೆ ಸೇವೆ ಮಾಡಿದರೆ ನಮಗೆ ಆಸ್ತಿ ಸಿಗುತ್ತದೆ ಎನ್ನುವ ಆಸೆಯಿಂದ ಇದ್ದರು. ಆದರೆ ಅವರೆಲ್ಲರೂ ಸೇರಿ ಒಂದೇ ಕಡೆ ಇದ್ದಿದ್ದರಿಂದ ಒಬ್ಬರ ಮಧ್ಯೆ ಒಬ್ಬರಿಗೆ ಪ್ರೀತಿ ಅನುರಾಗ ಬೆಳೆದಿತ್ತು. ಆಗ ಮಗ ಹೇಳಿದ, ನಾನು ನಿಮ್ಮ ಜೊತೆ ನಡೆದುಕೊಂಡ ರೀತಿಗೆ ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು ಎಂದು ತಂದೆ ತಾಯಿಯ ಕಾಲ ಮೇಲೆ ಬಿದ್ದು ಕೇಳಿಕೊಂಡ. ಸೊಸೆ ಕೂಡ ಅತ್ತೆ ಮಾವನ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿಕೊಂಡ್ಳು. ಅಪ್ಪ, ನಮಗೆ ಮನೆ ಬೇಡ, ಏನು ಬೇಡ. ನೀವು ಒಪ್ಪಿಕೊಳ್ಳುವುದಾದರೆ ನಾವು ನಿಮ್ಮ ಜೊತೆ ಇಲ್ಲೇ ಇರ್ತೇವೆ, ಇಲ್ಲದಿದ್ದರೆ ನಾವಿಬ್ಬರು ಊರಿಗೆ ಹೋಗಿ ಹಳ್ಳಿಯಲ್ಲಿಯೇ ವಾಸಿಸುತ್ತೇವೆ. ನೀವು ಹೆಂಗೆ ಹೇಳಿದರೆ ಅದೇ ರೀತಿ ಆಗಲಿ ಅಂತ ಹೇಳಿದ್ರು. ಆ ತಂದೆ ತಾಯಿ ಸೊಸೆ ಮತ್ತು ಮಗನನ್ನು ಕ್ಷಮಿಸಿ ಎಲ್ಲರೂ ಒಟ್ಟಿಗೆ ಸಂತೋಷದಿಂದ ಇರಲಾರಂಭಿಸಿದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.